ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾ ದೇವ್ರ ಮನೆಯನ್ನು ಹೇಗೆ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಂತ. ಆಲ್ರೆಡಿ ಎಲ್ಲ ಕ್ಲೀನಿಂಗ್ ಆಗಿದೆ, ಅಂದರೆ ಬಟ್ಟೆನಲ್ಲೆಲ್ಲ ಒರೆಸ್ಕೊಂಡಿದ್ದೀನಿ, ದೇವರನ್ನು ಕೂಡ ಒರೆಸಿದ್ದೀನಿ, ಅಂದರೆ ದೇವ್ರ ಫೋಟೋವನ್ನು ಒರೆಸ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಂದರೆ ನಮ್ಮನೇಲಿ ಈಗಲ್ಲ, ಆಗಿಂದನೂ ಹೀಗೆ ನಡ್ಕೊಂಡು ಬಂದಿರೋದು. ನಿಮಗೆ ತೋರಿಸ್ಬೇಕಂತ ಹಿಡ್ಕೊಂಡೆ ನಾಮವನ್ನು, ಅದು ನೀರೊಳಗೆ ಬಿದ್ದೋಯ್ತು. ಸ್ವಲ್ಪ ನೀರು ಸ್ವಲ್ಪನೇ ತೊಗೋಬೇಕು, ಸ್ವಲ್ಪ ನೀರಿಗೆ ನಾಮವನ್ನು ತೇಯ್ದು ಅದನ್ನು ಫಸ್ಟು ದೇವ್ರ ಫೋಟೋಗಳಿಗೆ ಬಟ್ಟೆನ ಇಟ್ಟು ಆಮೇಲೆ ಅರಿಶಿನ ಕುಂಕುಮನ ಹಚ್ತೀವಿ. ನಮ್ಮದು ಆಗಿಂದನೂ ಹೀಗೆ ನಡ್ಕೊಂಡು ಬಂದಿದೆ. ಅಮ್ಮ ನಾವು ಹಳೆ ಮನೆಯಲ್ಲಿದ್ದಾಗಲೂ ಸಹ ನಮ್ಮ ಅತ್ತೆ ಹೀಗೆ ಮಾಡ್ತಿದ್ರು. ಸೊ ನಮಗೂ ಇದೇ ಅಭ್ಯಾಸ ಆಗಿದೆ, ನಾವು ಕೂಡ ಹಾಗೆ ಮಾಡ್ತೀವಿ. ಹೀಗೆ ಮಾಡೋದ್ರಿಂದ ತುಂಬ ದಿನದವರೆಗೂ ಅರಿಶಿನ ಕುಂಕುಮ ಕೆಡೋದಿಲ್ಲ, ಹೋಗಿಬಿಡೋದಿಲ್ಲ, ದೇವ್ರ ಫೋಟೋದಲ್ಲಿ ಹಾಗೇ ಇರುತ್ತೆ, ಇವಾಗ ಹಚ್ಚಿರೋ ಥರನೇ ಇರುತ್ತೆ. ನಮ್ಮನೆ ದೇವ್ರ ಮನೆ ತುಂಬ ದೊಡ್ಡದಾಗೇನಿಲ್ಲ, ತುಂಬ ಚಿಕ್ಕದಾಗಿದೆ. ದೇವ್ರ ಫೋಟೋಗಳು ಸಹ ಸ್ವಲ್ಪನೇ ಇಟ್ಕೊಂಡಿರೋದು, ಜೊತೆಗೆ ದೇವ್ರ ಸಾಮಾನು ಸಹ ಸ್ವಲ್ಪನೇ ಇಟ್ಕೊಂಡಿರೋದು. ಅದರಿಂದ ಕ್ಲೀನ್ ಮಾಡೋದು ಈಸಿ ಆಗುತ್ತೆ. ಆದರೂ ದೇವ್ರ ಮನೆ ಕೆಲಸ ಹಿಡ್ಕೊಂಡ್ರೆ ಒಂದು ಅರ್ಧ ಗಂಟೆಗಿಂತ ಜಾಸ್ತಿನೇ ಆಗುತ್ತೆ. ಅದು ಸ್ವಲ್ಪ ಇರಲಿ ಜಾಸ್ತಿ ಇರಲಿ, ದೇವ್ರ ಮನೆ ಕೆಲಸ ಹಿಡ್ಕೊಂಡಾಗ ಒಂದು ಅರ್ಧ ಗಂಟೆಗಿಂತ ಜಾಸ್ತಿ ಆಗುತ್ತೆ ಅಲ್ವಾ. ಈಗ ಮೊದಲು ನಾಮವನ್ನು ಇಟ್ಟು ಆಮೇಲೆ ಕುಂಕುಮನ ಇಟ್ಟು ಆಮೇಲೆ ಅರಿಶಿಣವನ್ನು ಇಡ್ತಾಯಿದ್ದೀನಿ. ಹೊಸ್ತಿಲುಗಳಿಗೂ ಸಹ ಹೀಗೆ ಮೊದಲು ನಾಮವನ್ನು ಇಟ್ಟು ಅದ್ರ ಮೇಲೆ ಅರಿಶಿಣ ಇಟ್ಟು, ಅಂದರೆ ಕುಂಕುಮ ಅಥವಾ ಅರಿಶಿಣ ಯಾವುದಾಗುತ್ತೋ ಅದು ಫಸ್ಟ್ ಇಟ್ಟು ಆಮೇಲೆ ಇಡ್ತೀನಿ. ಎಲ್ಲ ಹೊಸ್ತಿಲುಗಳಿಗೂ ಇಡ್ತೀನಿ. ದೇವರ ಮನೆಗೆ ಇನ್ನೂ ಬಾಗಿಲನ್ನು ಹಾಕಿಸಿಲ್ಲ, ಸಾಧ್ಯ ಆದಾಗ ಹಾಕಿಸ್ಬೇಕು. ನಾನು ನಿಮ್ಗೆ ಮೊದಲೇ ಹೇಳಿದೆ ಅಲ್ವಾ, ನಮಗೆ ಮನೆಗೆ ಬರೋದೇ ತುಂಬ ಕಷ್ಟ ಇತ್ತು. ಸದ್ಯಕ್ಕೆ ಏನೂ ಮಾಡದೆ ಜಸ್ಟ್ ತಾರಸಿ ಹಾಕಿದ ತಕ್ಷಣ ಮನೆಗೆ ಬಂದುಬಿಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅಷ್ಟು ಕಷ್ಟ ಇತ್ತು ಮನೆಗೆ ಬರುವಾಗ. ಆಮೇಲೆ ನಾನು ಒಡವೆ ಮಾರಿದ ಮೇಲೆ ಇನ್ನು ಸ್ವಲ್ಪ ರೆಡಿ ಮಾಡಿಸ್ಕೊಳ್ಳೋಕೆ ಸಾಧ್ಯ ಆಗಿತ್ತು. ಅದರಿಂದ ಇನ್ನೂ ಬಾಗಿಲು ಹಾಕ್ಸಿಲ್ಲ, ಯಾವಾಗ ಅನುಕೂಲ ಆಗುತ್ತೋ ಅವಾಗ ಹಾಕ್ಸ್ಕೊಬೇಕು. ಎಲ್ಲರೂ ಬಂದವರೆಲ್ಲ ಹೇಳ್ತಾರೆ, ಇನ್ನೂ ಸ್ಕ್ರೀನ್ ಹಾಕ್ಸ್ಕೊಂಡಿದ್ದೀರಾ, ಬಾಗಿಲು ಹಾಕ್ಸ್ಕೊಂಡ್ಬಿಡಿ ಅಂತ. ನಮಗೂ ಆಸೆ ಇದೆ. ನಾವಿನ್ನೂ ಹೊಸ್ತಿಲ್ಗಳಿಗೇ ಪಾಲಿಷ್ ಮಾಡಿಸೋದಕ್ಕಾಗಿಲ್ಲ. ಸಿಂಪಲ್ಲಾಗಿ ಮಾಡಿಸ್ಕೊಂಡಿದ್ವಿ, ಅದಾಗಲೇ ಹೋಗ್ಬಿಟ್ಟಿದೆ. ಚೆನ್ನಾಗಿ ಮಾಡಿಸ್ಕೊಂಡ್ರೆ, ಪಾಲಿಷ್ ಚೆನ್ನಾಗಿ ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಹೊಸ್ತಿಲು ಮತ್ತು ಬಾಗಿಲೆಲ್ಲ. ನಮ್ಮದೇ ಮರ ಆಗಿದ್ದರಿಂದ ತುಂಬ ಚೆನ್ನಾಗಿ ಬಂದಿತ್ತು ನಮ್ಮ ಹೊಸ್ತಿಲುಗಳು. ತುಳಸಿ ಕಟ್ಟೆಗೂ ಸಹ ಅರಿಶಿನ ಕುಂಕುಮವನ್ನು ಹಚ್ಚಾಯಿತು. ಇದು ಮಣ್ಣು ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ, ನಮ್ಮ ಸ್ಟೂಡೆಂಟ್ ಒಬ್ಬ ತುಳಸಿ ಗಿಡವನ್ನು ಅಂದರೆ ಮೇಲ್ಗಡೆ ಇದು ಗೋಪುರ ಥರ ಬಂದಿದೆ ನೋಡಿ, ಅದನ್ನು ಎತ್ಬಿಟ್ಟಿದ್ದ, ಅದು ಓಪನ್ ಆಗಿಬಿಟ್ಟಿದೆ. ನೀರು ಹಾಕಿದಾಗೆಲ್ಲ ಮಣ್ಣೆಲ್ಲ ಹೊರಗಡೆ ಬರುತ್ತೆ. ದಾಸವಾಳ ಗಿಡದಲ್ಲಿ ದಿನ ನಾಲ್ಕೈದು ಹೂ ಸಿಕ್ತಿತ್ತು, ಬಾಗಿಲಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆದರೆ ಇವತ್ತು ಒಂದೇ ಒಂದು ಹೂ ಸಿಕ್ಕಿದೆ. ಸೇವಂತಿಗೆ ಹೂ ತುಂಬ ಚೆನ್ನಾಗಿ ಬಂದಿದೆ. ನಾನು ನಿಮಗೆ ವೀಡಿಯೋ ಮಾಡ್ಕೊಂಡಿಲ್ಲ ಅಂದರೆ ಕತ್ರಿನಲ್ಲಿ ಕಟ್ ಮಾಡ್ಕೊತಿದ್ದೆ. ವೀಡಿಯೋ ಮಾಡ್ಕೊತಾ ಇದ್ದೀನಲ್ವ, ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊಂಡು ಒಂದು ಕೈಯಲ್ಲಿ ಹೂ ಕೀಳಬೇಕಲ್ವ, ಅದರಿಂದ ಸ್ವಲ್ಪ ಕೀಳೋದು ಕಷ್ಟ ಆಗ್ತಿದೆ. ತುಂಬ ಗಟ್ಟಿ ಇರುತ್ತೆ ಸೇವಂತಿಗೆ ಗಿಡ, ಹೂ ಕೀಳೋದು ಸ್ವಲ್ಪ ಕಷ್ಟ. ಅದಕ್ಕೆ ನಾನು ಕತ್ರಿನಲ್ಲೇ ಕತ್ತರಿಸ್ಕೊತೀನಿ. ಹಳದಿ ಕಲರ್ ಸೇವಂತಿಗೆ, ಬಿಳಿ ಕಲರ್ ಸೇವಂತಿಗೆ ಮತ್ತು ಕೆಂಪು ಕಲರ್ ಸೇವಂತಿಗೆ ಇದೆ. ಇವಾಗ ಸದ್ಯಕ್ಕೆ ಬಿಳಿ ಕಲರ್ದು ಎರಡೆರಡು ಹೂ ಬಿಟ್ಟಿದೆ. ನಮ್ಮ ಮನೆಯವ್ರು ನೆನ್ನೆ ಹೂ ಕುಯ್ಯುವಾಗ ಸರಿಯಾಗಿ ಕೂದಿರಲ್ಲ, ಒಂದೊಂದು ಕಾಕಡ ಹೂ ಕೂಡ ಸಿಗುತ್ತೆ. ನಿನ್ನೆ ಅಮ್ಮನ ಮನೆ ಹತ್ರ ದಾಸವಾಳ ಗಿಡ ಇದೆ ಅಲ್ವಾ, ಅದರಲ್ಲಿ ಕಿತ್ಕೊಂಡು ಬಂದು ಹೂ ಮುಡಿಸಿದ್ದೆ ಬಾಗಿಲಿಗೆ. ನೋಡಿ, ಈಗ ಕಂಬಳಿ ಹುಳದ ಕಾಲ, ಎಲ್ಲ ಕಡೆ ಕಂಬಳಿ ಹುಳಗಳು ಬಂದಿದೆ. ಎಷ್ಟು ದಪ್ಪ ಇದೆ ನೋಡಿ. ನಮ್ಮ ಗಿಡಗಳಲ್ಲೂ ಕಂಬಳಿ ಹುಳ ಜಾಸ್ತಿ ಆಗಿ ಹೂವೆಲ್ಲ ತಿಂದಾಕ್ಬಿಡ್ತಿದೆ. ಔಷಧಿ ಹೊಡಿಬೇಕು, ಇನ್ನೂ ಹೊಡಿಯೋದಕ್ಕಾಗಿಲ್ಲ. ಇವತ್ತು ಸದ್ಯಕ್ಕೆ ನನಗೆ ಪಿಂಕ್ ಕಲರ್ದು ಒಂದೇ ಒಂದು ದಾಸವಾಳ ಹೂ ಸಿಕ್ತು, ಅದಕ್ಕೆ ಅದನ್ನು ನಾನು ಬಾಗಿಲಿಗೆ ಮುಡಿಸ್ತಾ ಇದ್ದೀನಿ. ಬಾಗಿಲಿಗೆ ಹೂ ಮುಡಿಸಿದ್ರೆ ನೋಡೋದಕ್ಕೆ ಚೆಂದ. ಇವಾಗ ನೋಡಿ ಇಷ್ಟು ಹೂ ಸಿಕ್ಕಿದೆ. ಈ ದಾಸವಾಳನ ನಾನು ಕಳಶಕ್ಕೆ ಇಡ್ತಾ ಇದ್ದೀನಿ. ನಾವು ಎಲೆ ಏನೂ ಇಡೋದಿಲ್ಲ, ಕೆಲವರು ಎಲೆನ ಇಡ್ತಾರೆ ಕಳಶಕ್ಕೆ. ನಮ್ಮ ಮನೇಲಿ ಎಲೆ ಇಡೋ ಅಭ್ಯಾಸ ಇಲ್ಲ, ಅಂದರೆ ಆ ಪದ್ಧತಿ ರೂಢಿಸ್ಕೊಂಡು ಬಂದಿಲ್ಲ. ಆದ್ದರಿಂದ ನಾನು ಒಂದು ಹೂವನ್ನು ಇಡ್ತೀನಿ ಅಷ್ಟೇ. ಈಗ ಎಲ್ಲ ಫೋಟೋಗಳಿಗೂ ಒಂದೊಂದು ಹೂವನ್ನು ಇಡ್ತಾ ಇದ್ದೀನಿ. ನಾನು ವಾರ ಮಾಡುವಾಗ ದೇವ್ರ ಫೋಟೋ ತುಂಬ ಹೂ ಮುಡಿಸ್ಬೇಕನ್ನೋದೇನಿಲ್ಲ, ನಮ್ಮ ಮನೇಲಿ ಎಷ್ಟಿರುತ್ತೋ ಅಷ್ಟನ್ನು ಮುಡಿಸಿರ್ತೀನಿ. ಕಾಕಡ ಹೂ, ಕನಕಾಂಬ್ರ ಹೂ ಎಲ್ಲವನ್ನು ಇಟ್ಕೊಂಡು ಕಟ್ಕೊಂಡ್ರೆ ಅಷ್ಟು ಉದ್ದ ಆಗುತ್ತೆ, ಅದೇ ಹಾರ ಥರ ಆಗುತ್ತೆ. ಆದರೆ ನನಗೆ ಕಟ್ಟೋದಕ್ಕೆ ಸಮಯ ಇರೋದಿಲ್ಲ, ಅಂದರೆ ಪಾಠ ಇರುತ್ತೆ, ಎಡಿಟಿಂಗ್ ಇರುತ್ತಲ್ವ. ಸೊ ಅದರಿಂದ ನಾನು ಒಂದೊಂದು ಹೂ ಸಿಗುತ್ತೆ ಅದನ್ನೇ ಮುಡಿಸಿರ್ತೀನಿ. ಹಬ್ಬ ಹರಿದಿನಗಳಲ್ಲಿ ಕಾಕಡ ಹೂ ಇಟ್ಕೊಂಡು ಮುಡ್ಸ್ಕೊತೀನಿ. ಇದು ಭೂದೇವಿ ಸಮೇತ ವರಹನಾಥೇಶ್ವರ ಸ್ವಾಮಿ ದೇವರು. ನಾವು ಕಲ್ಲಹಳ್ಳಿಗೆ ಹೋಗಿದ್ದಾಗ ಇದನ್ನು ಕೊಡ್ತಾರೆ ಪ್ರತಿಯೊಬ್ಬರಿಗೂ. ನಾನು ತಂದಿದ್ದೆ, ಅದು ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೆ ನಾನು ದೇವ್ರ ಮನೇಲಿ ಹಾಕ್ಕೊಂಡಿದ್ದೀನಿ. ಇದು ರೂಮ್ನಲ್ಲಿದೆ ಗಣಪತಿ ವಿಗ್ರಹ, ಅಂದರೆ ಗಣಪತಿದೊಂದು ಪುಟಾಣಿ ಫೋಟೋ ಇದೆ. ಅದು ಪೂಜೆ ಮಾಡುವಾಗಲೆಲ್ಲ ಅದಕ್ಕೂ ಸಹ ಹೂವನ್ನು ಮುಡಿಸಿ ಪೂಜೆಯನ್ನು ಮಾಡ್ತೀನಿ. ಹೊಸ್ತಿಲ್ಗಳಿಗೂ ಒಂದೊಂದು ಹೂವನ್ನು ಇಡ್ತಾಯಿದ್ದೀನಿ. ತುಳಸಿಗೂ ಸಹ ನಾನು ಹೂವನ್ನು ಇಟ್ಟಿರ್ತೀನಿ. ಆದರೆ ನಮ್ಮ ಮನೆ ಹತ್ರ ಜೋರು ಗಾಳಿ ಬರ್ತಿರುತ್ತೆ, ಕೊನೆ ಕೋತಿಗಳು ಬರ್ತಿರುತ್ತೆ, ಹೂವನ್ನು ಬಿಡೋದೇ ಎಲ್ಲ ಎತ್ಕೊಂಡು ಹೋಗ್ತಿರುತ್ತೆ. ಏನಾದರೂ ಆಗಲಿ ದೀಪ ಹಚ್ಚುವಾಗ ಹೂವನ್ನಿಟ್ಟು ದೀಪ ಹಚ್ಚಿದ್ರೆ ಮನಸ್ಸಿಗೆ ಒಂಥರ ಸಮಾಧಾನ, ನೋಡೋದಕ್ಕೂ ಒಂಥರ ಖುಷಿ. ತುಳಸಿ ಗಿಡ ತುಂಬ ಹಳೇದಾಗ್ಬಿಟ್ಟಿದೆ, ಎಲ್ಲ ಕಡ್ಡಿ ಬಿಟ್ಕೊಂಡಿದೆ. ಅದನ್ನು ಕಿತ್ತು ಹಾಕಿ ಬೇರೆ ಗಿಡ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಅತ್ತೆ ಅದು ಕಾಲುವೆ ನೀರು ಬರಲಿ ಇರು, ಕಾಲುವೆ ನೀರು ಬಂದಾಗ ಕಿತ್ಕೊಡುವಂತೆ, ನಾನು ತೊಗೊಂಡೋಗಿ ಕಾಲುವೆಗೆ ಹಾಕ್ತೀನಿ, ಅಲ್ಲಿ ಇಲ್ಲಿ ಎಲ್ಲ ಹಾಕೋದು ಬೇಡ ಅಂದರು. ಅದಕ್ಕೆ ಕಾಲುವೆ ನೀರು ಬರೋದನ್ನೇ ಕಾಯ್ತಾ ಇದ್ದೀನಿ. ಕಾಲುವೆ ನೀರು ಬಂದಾಗ ತೊಗೊಂಡೋಗಿ ಕಾಲುವೆಗೆ ಹಾಕಿ ಬೇರೆ ಗಿಡವನ್ನು ನೆಡಬೇಕು. ಬತ್ತಿ ಸಹ ರೆಡಿಮೇಡ್ ಬತ್ತಿ ಅಲ್ಲ ಇದು, ನಮ್ಮ ಮನೇಲಿ ಹತ್ತಿ ಇತ್ತು, ಅಮ್ಮ ಹತ್ತಿ ತಂದು ಕೊಟ್ಟಿದ್ರು. ಹತ್ತಿನ ಹೊಸ್ಕೊಂಡು ನಾನು ಬತ್ತಿ ಮಾಡ್ಕೊಳ್ಳೋದು ಯಾವಾಗಲೂ. ನೋಡಿ, ಸಿಂಪಲ್ಲಾಗಿ ದೇವ್ರ ಮನೆ ರೆಡಿ ಆಯಿತು. ಇವತ್ತು ಬೆಳಗ್ಗೆ ಬೆಳಿಗ್ಗೆ ನಾನು ದೀಪ ಹಚ್ಕೊಂಡಿದ್ದೀನಿ, ಯಾಕಂದರೆ ದೀಪ ರೆಡಿ ಮಾಡೋದಿತ್ತಲ್ವ. ದೀಪ ರೆಡಿ ಮಾಡೋದಿದ್ದಾಗೆಲ್ಲ ನಾನು ಬೆಳಿಗ್ಗೆ ಟೈಮೇ ದೀಪ ಹಚ್ಕೊತೀನಿ, ಇಲ್ಲಾಂದರೆ ಆಲ್ಮೋಸ್ಟ್ ಸಂಜೆ ಟೈಮೇ ದೀಪ ಹಚ್ಚೋದು. ಯಾಕೆ ಅನ್ನೋದನ್ನು ನಾನು ನಿಮಗೆ ತುಂಬ ಸಲ ಹೇಳಿದ್ದೀನಿ. ನಾಲ್ಕು ಗಂಧದ ಕಡ್ಡಿ ಹಚ್ಚಿದ್ರೆ ಒಳ್ಳೆಯದು, ಎರಡು ಗಂಧದ ಕಡ್ಡಿ ಹಚ್ಚಿದ್ರೆ ಒಳ್ಳೆಯದು, ಅಥವಾ ನಾಲ್ಕು ಗಂಧದ ಕಡ್ಡಿ ಹಚ್ಚಿದ್ರೆ ಒಳ್ಳೆಯದಂತೇನಿಲ್ಲ.
ನಮ್ಮ ಮನೇಲಿ ಎಷ್ಟಿರುತ್ತೋ ಅಷ್ಟನ್ನು ಹಚ್ಕೊಂಡ್ರೆ ಆಯಿತು. ನಮ್ಮ ಮನೇಲಿ ಜಾಸ್ತಿ ಇದ್ದಾಗ ಎಣ್ಣೆ ನಾನು ದೀಪದ ತುಂಬ ಬಿಟ್ಟಿರ್ತೀನಿ, ಕಡಿಮೆ ಇದ್ದಾಗ ಸ್ವಲ್ಪ ಕಮ್ಮಿನೇ ಹಾಕಿರ್ತೀನಿ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು ಅನ್ನೋದು ನನ್ನ ಭಾವನೆ. ನಾನು ಯಾವಾಗಲೂ ಎರಡು ಗಂಧದ ಕಡ್ಡಿಯನ್ನೇ ಹಚ್ಚೋದು. ದೇವ್ರ ಮುಂದೆಗೊಂದನ್ನು ಹಾಕ್ತೀನಿ, ತುಳಸಿ ಮುಂದೆಗೊಂದನ್ನು ಹಾಕ್ತೀನಿ. ದೇವ್ರ ಮೇಲೆ ನನಗೆ ಭಕ್ತಿಗಿಂತ ಹೆಚ್ಚಾಗಿ ಪ್ರೀತಿ ಇದೆ. ನಾನೇನೇ ಕಷ್ಟ ಅಂತ ಹೇಳಿದ್ರು ಕೆಲವೊಮ್ಮೆ ದೇವ್ರ ಹತ್ರನೇ ಹೇಳ್ಕೊತೀನಿ. ಬೈಯುವಾಗಲೂ ನನಗೆ ಕಷ್ಟ ಬಂದಾಗ ದೇವ್ರಿಗೆ ಬೈಕೊತೀನಿ, ನೀನು ಹೀಗೆ ಮಾಡಿದೆ ಅಂತ ದೇವ್ರಿಗೆ ಹೇಳಿರ್ತೀನಿ. ನನಗೆ ಶಿವ ಅಂದರೆ ತುಂಬ ಇಷ್ಟ. ನಾನು ಕಷ್ಟ ಅಂದಾಗೆಲ್ಲ ನನ್ನ ಅಪ್ಪನ ಬಿಟ್ಟರೆ ಶಿವನೇ ನನ್ನ ಕಾದಿರೋದು. ನಾನು ಕಷ್ಟ ಅಂದಾಗ ಹೇಗೆ ಅವ್ರಿಗೆ ಕೇಳಿಸುತ್ತೋ ಗೊತ್ತಿಲ್ಲ, ಆ ಕೆಲಸ ಸರಾಗವಾಗಿ ಆಗೋ ರೀತಿ ಮಾಡಿರ್ತಾನೆ ನನ್ನ ಶಿವ. ನನ್ನ ತಾಯಿ ಮನೆ ದೇವರು ಕೂಡ ಈಶ್ವರನೇ. ದೇವರು ಇದ್ದಾರೋ ಇಲ್ವೋ ಅದು ನಮ್ಗೆ ಗೊತ್ತಿಲ್ಲ, ಆದರೆ ನಾವು ಮನೆಯಲ್ಲಿ ಮನಸಾರೆ ಭಕ್ತಿಯಿಂದ ದೀಪ ಹಚ್ಚಿದಾಗ ಧನಾತ್ಮಕ ಭಾವನೆಗಳು ಮನೆ ತುಂಬ ಹರಡ್ದಂಗಾಗತ್ತೆ. ಸೊ ಅದರಿಂದ ನಾವು ಪೂಜೆ ಮಾಡಲೇಬೇಕು. ಮನೆ ಕ್ಲೀನಿಂಗೆಲ್ಲ ನಾಳೆ ಅಂತಲೇ ಮಾಡ್ಕೋಬೇಕು. ನಾವು ಅವತ್ತೇ ಮಾಡಿ ಅವತ್ತೇ ದೀಪ ಹಚ್ತೀವಂದರೆ ನಿಜವಾಗ್ಲೂ ಆಗಲ್ಲ, ತುಂಬ ಲೇಟ್ ಆಗುತ್ತೆ. ನಾನು ಈ ವಿಡಿಯೋವನ್ನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಣ ಸಾಕು, ನಾನು ದೀಪ ರೆಡಿ ಮಾಡಿದ್ದು ಅಂತ ಅಂದ್ಕೊಂಡೆ. ಆದರೆ ಅದು ಆ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋದಕ್ಕಾಗಲೇ ಇಲ್ಲ, ತುಂಬ ಜಾಸ್ತಿ ಆಗೋಯಿತು. ಅದರಿಂದ ನಾನು ಲಾಂಗ್ ವಿಡಿಯೋ ಕೂಡ ಮಾಡಿದ್ದೀನಿ. ಸಿಂಪಲ್ಲಾಗಿ ನನ್ನ ದೇವ್ರ ಮನೆ ಹೀಗಿರುತ್ತೆ ಯಾವಾಗಲೂ. ನಿಮಗೆ ನಾನು ದೇವ್ರ ಮನೆ ರೆಡಿ ಮಾಡಿದ ರೀತಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವರು ತರಕಾರಿ ತರದೇ ಹೋಗಿರೋದಕ್ಕೆ ನಾನು ತರಕಾರಿ ಬುಟ್ಟಿಗಳೆಲ್ಲ ಬೆಳಗಿ ಮೇಲ್ಗಡೆ ಸರ್ಜದ ಮೇಲೆ ಹಾಕ್ಬಿಟ್ಟಿದ್ದೆ. ಇವ್ರಿಗೆ ಪದೇ ಪದೇ ಹೇಳ್ತಿದ್ದೆ, ನೀವು ತರಕಾರಿ ತರಲಿಲ್ಲ, ತರಕಾರಿ ತರಲಿಲ್ಲ ಅಂತ. ನೋಡಿ, ತರಕಾರಿ ಬುಟ್ಟಿನೂ ಸಹ ನಾನು ಖಾಲಿ ಮಾಡಿ ಈರುಳ್ಳಿ ಬೆಳ್ಳುಳ್ಳಿ ಅದು ಇದು ಹಾಕಿದ್ದೆ. ಇವಾಗ ಎಲ್ಲವನ್ನೂ ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇವರು ಕೋಪಕ್ಕೆ ಇರೋ ಬರೋ ತರಕಾರಿ ಎಲ್ಲ ಇವತ್ತು ತಂದ್ಬಿಟ್ಟಿದ್ದಾರೆ. ನಾನು ನಿಮ್ಗೆ ಪ್ರತಿ ಸಲ ಹೇಳ್ತೀನಲ್ವ, ಶನಿ ಶನಿವಾರ ಸಂತೆ ಇರುತ್ತೆ ಅಂತ. ಇವತ್ತು ಸಹ ಸಂತೆ ಇತ್ತು, ಆದ್ದರಿಂದ ಸಂತೆಗೆ ಹೋಗಿ ತರಕಾರಿ ತಂದಿದ್ದಾರೆ. ಏನೇನು ತರಕಾರಿ ತಂದಿದ್ದಾರೆ ಅಂದರೆ ಹಾಗಲಕಾಯಿ, ಬದನೆಕಾಯಿ, ಶುಂಠಿ, ಟೊಮೊಟೊ ಟೊಮೊಟೊ ನೂರು ರೂಪಾಯಿ ಅಂತೆ ಕೆ ಜಿ, ಬೆಂಡೆಕಾಯಿ, ಹಸಿಮೆಣಸಿನ್ಕಾಯಿ, ಮೂಲಂಗಿ, ಸೌತೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ. ಮೊದಲೇ ನನಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ ಅಲ್ವಾ, ಕಡಲೆಕಾಯಿ ಸಹ ತಂದಿದ್ದಾರೆ. ಇವರು ಸೊಪ್ಪನ್ನು ತಂದಿದ್ದಾರೆ, ಸೊಪ್ಪಿಗೆ ಎಂಬತ್ತು ರೂಪಾಯಿ ಕೊಟ್ಟು ತಂದಿದ್ದಾರೆ. ಇದೆಲ್ಲ ತರಕಾರಿಯಿಂದ ಎಂಟುನೂರು ರೂಪಾಯಿ ಆಯಿತು ಅಂತ ಹೇಳಿದ್ರು. ನಾನೇನು ಇಷ್ಟೆಲ್ಲ ಏನು ತನ್ನಿ ಅಂತ ಹೇಳಿರಲಿಲ್ಲ. ತರಕಾರಿ ತಂದಿದ್ದರೆ ಸಾಕಾಗ್ತಿತ್ತು, ಸೊಪ್ಪು ಕೊತ್ತಂಬರಿ ಸೊಪ್ಪು ತಂದಿದ್ದರೆ ಸಾಕಾಗ್ತಿತ್ತು. ಯಾಕಂತ ಹೇಳಿದ್ರೆ ಎಲ್ಲವನ್ನು ಒಟ್ಟಿಗೆ ತಂದಾಗ ನಮ್ಮ ಮನೇಲಿ ಫ್ರಿಜ್ ಕೂಡ ಇಲ್ಲ, ಎಲ್ಲವನ್ನು ಜಾಸ್ತಿ ದಿನ ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ಳೋಕ್ಕಾಗಲ್ಲ. ಅದನ್ನು ಅವ್ರಿಗೆ ಹೇಳಿದ್ರೆ ಕೇಳಲ್ಲ, ಇದ್ದರೆ ತಂದ್ಬಿಡೋದು, ಇಲ್ಲದೇ ಇದ್ದರೆ ತರೋದೇ ಇಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡು ಅಂತ ಹೇಳೋದು. ಅವರು ಸಂಘದಲ್ಲಿ, ಧರ್ಮಸ್ಥಳ ಸಂಘದಲ್ಲಿ ಮೊನ್ನೆ ದುಡ್ಡನ್ನು ತೊಗೊಂಡ್ರು. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ಖಾರದ ಪುಡಿ ಮಾಡಿಸುವಾಗ ನಾನು ಹತ್ತು ಸಾವಿರ ಯಾರ ಹತ್ರನೂ ಈಸ್ಕೊಟ್ಟೆ ಅಂತ. ಸೊ ಅದನ್ನು ಅವ್ರಿಗೆ ವಾಪಸ್ ಕೊಡಬೇಕಿತ್ತು. ಆದ್ದರಿಂದ ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ತೊಗೊಂಡು ಅವ್ರಿಗೆ ಆ ಹಣವನ್ನು ವಾಪಸ್ ಕೊಟ್ಟು ಈಗ ತರಕಾರಿ ಎಲ್ಲ ತಂದಿದ್ದಾರೆ. ನಾನು ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತರದೇ ಇದ್ದಾಗ ತಂದಿಲ್ಲ ಅಂತ ಹೇಳ್ತಿರ್ತೀನಿ, ತಂದಾಗ ತಂದಿದ್ದಾರೆ ಅಂತ ಹೇಳ್ತಿದ್ದೀನಿ. ಆದರೆ ಎಲ್ಲರ ಮನಸ್ಸಲ್ಲಿ ಹೇಗೆ ಅಂದರೆ, ಇವರು ಅಂತ ನನ್ನ ಹಸ್ಬೆಂಡ್ ಅಂತ ಹೇಳ್ತಿಲ್ಲ, ಯಾರಿಗೆ ಆದರೂ ಅಷ್ಟೇ, ಅವ್ರು ಮಾಡ್ತಿಲ್ಲ ಅಂತ ಹೇಳಿದಾಗ ಅವ್ರಿಗೆ ಬೇಜಾರಾಗುತ್ತೆ, ಅವ್ರು ಮಾಡ್ತಿದ್ದಾರೆ ಅಂತ ಹೇಳಿದಾಗ ಖುಷಿ ಆಗುತ್ತೆ. ಅದು ಮಾಡೋದು ಮಾಡದೇ ಇರೋದು ಎಲ್ಲ ಲೈಫಲ್ಲಿ ಅದು ಕಾಮನ್, ಎಲ್ಲರ ಲೈಫಲ್ಲೂ ಕಾಮನ್ನು. ಸೊ ಮಾಡಿದಾಗ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ, ಮಾಡದೇ ಇದ್ದಾಗ ಇವತ್ತು ಮಾಡಿಲ್ಲ ಅಂತಲೇ ಹೇಳ್ತೀನಿ. ಅದು ಎಲ್ಲರ ಲೈಫಲ್ಲಿ ಅದು ಹಾಗೇ ಇರುತ್ತೆ. ಅದನ್ನೆಲ್ಲವನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಎಲ್ಲವನ್ನು ಅರ್ಥ ಮಾಡ್ಕೋಬೇಕು. ಹೌದು, ಹಾಗಿದ್ದಾಗ ಕೈಯಲ್ಲಿ ಕಾಸಿಲ್ಲ ಅಂದಾಗ ತಂದಿರೋದಿಲ್ಲ, ಕೈಯಲ್ಲಿ ಕಾಸಿದ್ರೆ ತಂದಿರ್ತಾರೆ ಅನ್ನೋದು ಅದು ಅದು ಎಲ್ಲರ ಮನೇಲೂ ಹಾಗೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಈಗ ಈರುಳ್ಳಿ ಬುಟ್ಟಿಗೆ ಹಾಕಿದೆ ನಾನು. ತರಕಾರಿ ಬುಟ್ಟಿಗೆ ತರಕಾರಿ ಜೋಡಿಸ್ಬೇಕಲ್ವ, ಸೊ ಹಳೆ ಈರುಳ್ಳಿಗಳನ್ನ ಈರುಳ್ಳಿ ಬುಟ್ಟಿ ಮೇಲೆ ಹಾಕ್ತಾಯಿದ್ದೀನಿ. ನೂರು ರೂಪಾಯಿಗೆ ಎರಡುವರೆ ಕೆ ಜಿ ತೊಗೊಂಡಿದ್ರು ಅಂದೆ ಅಲ್ವಾ, ಈಗ ಎಷ್ಟು ಕೊಟ್ಟು ತಂದಿದ್ದಾರೋ ಗೊತ್ತಿಲ್ಲ. ಮೀಡಿಯಮ್ ಆಗಿದೆ. ಮೀಡಿಯಮ್ ಆಗಿದ್ದರೆ ಸರಿ ಈರುಳ್ಳಿ, ಸುಮ್ಮನೆ ದಪ್ಪ ದಪ್ಪ ಇದ್ದರೆ ನಮಗೂ ಬಳಸೋದಕ್ಕೆ ಬೇಗ ಬೇಗ ಖಾಲಿ ಆಗಿಬಿಡುತ್ತೆ. ಅಷ್ಟು ದಪ್ಪದು ಒಂದಿನಕ್ಕೆ ಬೇಕಾಗಿರಲ್ಲ ಸಾಂಬಾರು ಮಾಡೋವಾಗ. ಮೀಡಿಯಮ್ ಆಗಿರೋ ಈರುಳ್ಳಿ ಆದರೆ ಬಳಸೋಕೆ ಈಸಿ ಆಗುತ್ತೆ, ಬಾಳಿಕೆ ಕೂಡ ಬರುತ್ತೆ ಅನ್ನೋದು ನನ್ನ ಭಾವನೆ. ಈಗ ತರಕಾರಿ ಬುಟ್ಟಿಗೆ ತರಕಾರಿಗಳನ್ನ ಜೋಡಿಸ್ತಾ ಇದ್ದೀನಿ. ಈ ಸಲ ತರಕಾರಿ ಇಷ್ಟೊಂದು ಅವಶ್ಯಕತೆ ಇರಲಿಲ್ಲ ನನಗೆ, ಯಾಕಂದರೆ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ನನ್ನ ಫ್ರೆಂಡ್ ಅಣ್ಣನ ಮದುವೆ ಇದೆ ಅಂತ. ನಾನು ಹೋದರೆ ಒಂದೊಂದು ದಿನ ಅಲ್ಲೇ ಉಳ್ಕೊತೀನಿ ಅಂತ ಅಂದ್ಕೊಂಡಿದ್ದೀನಿ. ಈಗ ಸೋಮವಾರ ನಾನು ನೀರು ಉಯ್ಯೋದಕ್ಕೆ ಹೋಗಬೇಕು, ಅರಿಶಿನ ಶಾಸ್ತ್ರ ಇದೆ. ನೆಕ್ಸ್ಟು ಮಂಗಳವಾರ ನೈಟ್ ನಾನು ಮದುವೆಗೆ ಹೋದರೆ ಇನ್ನು ಬುಧವಾರನೇ ಬರೋದು. ಅವಳೇನೋ ಅಲ್ಲೇ ಇರು ಅಂತ ಹೇಳ್ತಿದ್ದಾಳೆ. ಪಾಪ ನೆಂಟರು ಮಧ್ಯ ನಾನು ಹೋಗಿ ಉಳ್ಕೊಳ್ಳೋದಷ್ಟು ಚೆನ್ನಾಗಿರಲ್ಲ, ಜೊತೆಗೆ ಟ್ಯೂಷನ್ ಇದೆ ಅಲ್ವ, ನನಗೂ ಹೋಗಿ ಉಳ್ಕೊಳ್ಳೋಕ್ಕಾಗಲ್ಲ. ನೋಡೋಣ ಹೆಂಗೆ ಹೆಂಗಾಗತ್ತೆ ಅಂತ. ಗುರುವಾರ ಪೂಜೆ ಇದೆ ಅವ್ರ ಮನೆಯಲ್ಲಿ, ಸೊ ಗುರುವಾರ ಉಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಗುರುವಾರ ಪೂಜೆ ಇದೆ, ಶುಕ್ರವಾರ ಬೀಗಲಿದೆ. ಸೊ ಆಲ್ಮೋಸ್ಟ್ ಎಲ್ಲ ದಿನ ಅಲ್ಲೇ ಕಳೆದಿರ್ತೀನಿ, ಮಕ್ಕಳು ಕೂಡ ಬರ್ತಾರೆ ಜೊತೆಗೆ. ಇಷ್ಟು ತರಕಾರಿ ಇವಾಗ ಅವಶ್ಯಕತೆ ಇರಲಿಲ್ಲ. ಇವ್ರಿಗೆ ಹೇಳಿದ್ರೆ ನೀನು ತರಕಾರಿ ತಂದಿಲ್ಲ ತಂದಿಲ್ಲ ಅಂತ ಹೇಳ್ತಿದ್ದೆ, ತಂದಿದ್ದೀನಿ ಅಂತ ಹೇಳ್ತಾರೆ ಅಷ್ಟೆ. ನೋಡೋಣ ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ, ಹೆಂಗೆ ಹೆಂಗೆ ಮಿಕ್ಕೊಳ್ಳುತ್ತೆ, ವೇಸ್ಟ್ ಆಗುತ್ತಾ ಇಲ್ಲ ಎಲ್ಲ ಖಾಲಿ ಮಾಡ್ತೀನ ನೋಡೋಣ. ಸೊಪ್ಪು ಕೂಡ ಇಷ್ಟು ಅವಶ್ಯಕತೆ ಇತ್ತಾ? ಖಂಡಿತ ಇರಲಿಲ್ಲ. ಆಮೇಲೂ ಖಾಲಿ ಆದಂಗೆ ಆದಂಗೆ ತಗೋಬಹುದಾಗಿತ್ತು, ಆದರೆ ತಂದುಬಿಟ್ಟಿದ್ದಾರೆ. ಈಗೇನು ಹೇಳಿ ಪ್ರಯೋಜನ ಇಲ್ಲ. ಅಪ್ಪ ಇದ್ದಾಗ ಈ ತರಕಾರಿಗಳೆಲ್ಲ ಏನು ಲೆಕ್ಕ ಇಲ್ಲ, ಇದಕ್ಕೆ ಎರಡರಷ್ಟು ತರ್ತಿತ್ತು ಅಪ್ಪ. ಅಂದರೆ ಅಪ್ಪ ಆರ್ ಎಮ್ ಸಿನಲ್ಲಿದ್ದರು ಅಂತ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಅದಕ್ಕೆ ಅಷ್ಟೊಂದು ತರ್ತಿದ್ರು. ಅಪ್ಪ ಹೋದ್ಮೇಲೆ ಇದೇ ಫಸ್ಟ್ ಟೈಮ್ ಇಷ್ಟೊಂದು ತರಕಾರಿ ತಂದಿರೋದು. ಟೊಮೊಟೊ ನೂರು ರೂಪಾಯಿ ಕೆ ಜಿ ಆಗಿದೆಯಂತೆ. ಇದು ಮೂಲಂಗಿ ನಾನು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ, ಅದಕ್ಕೆ ತರಕಾರಿ ಬುಟ್ಟಿಗೆ ಹಾಕಲಿಲ್ಲ.
ಇಲ್ಲಿ ನೋಡಿ, ನಾನು ಐಬ್ರೋಸ್ ಮಾಡಿಸ್ಕೊಳ್ಳೋಕೆ ಹೋಗಿದ್ದೆ ಅಂದಲ್ವಾ, ಒಂದಿಷ್ಟು ಸಾಮಾನು ತಂದಿದ್ದೀನಿ. ಮೆಹಂದಿ ನಾನು ತಲೆಗೆ ಹಾಕ್ಕೋತೀನಿ ಅಂತ ಹೇಳ್ದೆ ಅಲ್ವಾ, ಸೊ ಮೆಹಂದಿ ತೊಗೊಂಡೆ, ಅದು ನೈಂಟಿ ರುಪೀಸ್ ಹಾತಿದ್ದು. ಸ್ಟಿಕ್ಕರ್ ಪ್ಯಾಕ್ ನಾನು ಯಾವಾಗಲೂ ಐಲೈನರ್ ಸಣ್ಣದಾಗಿ ಇಟ್ಕೊತೀನಿ ಅಷ್ಟೇ, ಹಣೆಗೆ ದೊಡ್ಡದಾಗೆಲ್ಲ ಇಟ್ಕೊಂಡು ಅಭ್ಯಾಸ ಇಲ್ಲ. ಸೀರೆ ಹಾಕ್ಕೊಂಡ್ರೆ ದೊಡ್ಡದಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಇವಾಗ ಪಿನ್ಸ್ ಅಂತೂ ಬೇಕು, ಸೀರೆ ಹಾಕ್ಕೊಂಡ್ರೆ ಎಷ್ಟು ಪಿನ್ ತಂದರೂ ಮನೆಯಲ್ಲಿ ಖಾಲಿ ಆಗ್ತಿರುತ್ತೆ, ಅದು ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ನಾನು ಜುಟ್ಟು ಹಾಕೋಬೇಕಲ್ವ, ರಿಬ್ಬನ್ ಸ್ವಲ್ಪ ಬೇಕು, ಅದಕ್ಕೆ ರಿಬ್ಬನ್ ತೊಗೊಂಡು ಬಂದಿದ್ದೀನಿ. ಪ್ರತಿ ಶನಿವಾರ ಮಕ್ಳುಗಳು ಡ್ರಾಯಿಂಗ್ ಮಾಡ್ತಿದ್ರು. ಪ್ರತಿ ಸಲ ಯಾಕೆ ಡ್ರಾಯಿಂಗ್ ಮಾಡ್ತೀರಾ, ಈ ಸಲ ಕ್ರಾಫ್ಟ್ ಮಾಡಿ ಅಂತ ನಾನು ಮೊದಲೇ ಹೇಳಿದ್ದೆ. ಅದಕ್ಕೆ ಎಲ್ಲರೂ ಕ್ರಾಫ್ಟ್ ಪೇಪರ್ ತಂದಿದ್ದಾರೆ, ಕತ್ರಿ ಎಲ್ಲ ತಂದಿದ್ದಾರೆ, ಮಾಡ್ತಿದ್ದಾರೆ. ಮಕ್ಕಳಿಗೆ ಓದಿನ ಜೊತೆಗೆ ಈ ರೀತಿ ಚಟುವಟಿಕೆಗಳನ್ನ ಮಾಡಿಸೋದ್ರಿಂದ ಅವ್ರಿಗೂ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಷ್ಟೇ ನಾನು ಮಾಡಿಸ್ತಿದ್ದೀನಿ. ಆದರೆ ಇವಾಗ ಶುರು ಇರೋದ್ರಿಂದ, ಸ್ಕೂಲ್ ಇವಾಗ ಶುರುವಾಗ್ತಿರೋದ್ರಿಂದ ಜಾಸ್ತಿ ಇನ್ನೂ ಏನೂ ಪಾಠ ಮಾಡ್ತಿಲ್ಲ ಅಲ್ವಾ, ಅದಕ್ಕೆ ನಾನು ಟೂ ಅವರ್ಸ್ ಪೂರ್ತಿ ಇದನ್ನೇ ಮಾಡೋದಕ್ಕೆ ಬಿಟ್ಟಿದ್ದೆ ಇವತ್ತು. ಅದರಿಂದ ನೀವು ಕಮೆಂಟ್ ಮಾಡಿದ್ದಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ. ಟ್ಯೂಷನ್ ಅವರ್ಸಲ್ಲೆಲ್ಲ ಕಮೆಂಟ್ ಮಾಡಿದ್ದಕ್ಕೆ ರಿಪ್ಲೈ ಮಾಡೋದಕ್ಕಾಗಲ್ಲ, ಕ್ಷಮಿಸಿ. ನೀವು ಏನೇ ಕಮೆಂಟ್ ಮಾಡಿದರೂ ನಾನು ಖಂಡಿತ ರಿಪ್ಲೈ ಮಾಡೇ ಮಾಡ್ತೀನಿ, ಆದರೆ ಸ್ವಲ್ಪ ಲೇಟಾಗಿ ಮಾಡ್ತೀನಿ ಅಷ್ಟೇ. ಟ್ಯೂಷನ್ ಅವರ್ಸಲ್ಲಿ ಮಾಡೋದಕ್ಕಾಗಲ್ಲ. ಎಲ್ಲರೂ ಟ್ಯೂಷನ್ದು ವೀಡಿಯೋ ಮಾಡಿ ಅಂತ ಕೇಳ್ತಿರ್ತೀರ. ನಾನು ಈ ರೀತಿ ಏನಾದರೂ ವಿಶೇಷವಾಗಿ ಮಾಡಿದಾಗ ಮಾಡಬಹುದು, ಪ್ರತಿದಿನ ಟ್ಯೂಷನ್ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಮಕ್ಕಳು ಆ ಕಡೆ ಗಮನ ಕೊಡ್ತಾರೆ. ನಾನು ಟ್ಯೂಷನ್ನಲ್ಲಿ ತಾಯಂದರು ಏನು ಮಕ್ಳಿಗೆ ಹೇಳ್ಕೊಡ್ತಾರೋ ಹಾಗೆ ಹೇಳ್ಕೊಡೋದು, ಪಾಠ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಸ್ಕೂಲ್ನಲ್ಲಿ ಏನು ಬರ್ಸಿರ್ತಾರೋ, ಏನು ಹೋಮ್ವರ್ಕ್ ಕೊಟ್ಟಿರ್ತಾರೋ ಅದನ್ನು ಮಾಡಿಸಿರ್ತೀನಿ, ಮತ್ತು ಏನು ಬರ್ಸಿರ್ತಾರೋ ಅದನ್ನು ಓದಿಸಿರ್ತೀನಿ ಅಷ್ಟೇ. ಮಕ್ಕಳಿಗೆ ಬೇಸಿಕ್ಕಾಗಿ ಏನೇನು ಗೊತ್ತಿರಲ್ಲ ಅದನ್ನೆಲ್ಲ ಹೇಳ್ಕೊಡ್ತೀನಿ.
ನೀನ್ ಮಾಡ್ದ ಇದು? ನಿಜ ನೀನೇ ಮಾಡ್ದ? ಏ ಬನ್ರೋ ಈ ಕಡೆ, ಆ ಕಡೆ ಇದಿಲ್ಲ, ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಆಂಟಿ, ನಾನು ಮುಖ ತೋರಿಸ್ತೀನಿ.
ಹ್ಮ್, ಫೈನ್.
ಮಕ್ಕಳು ಎಲ್ಲರೂ ತುಂಬ ಚೆನ್ನಾಗಿ ಕ್ರಾಫ್ಟ್ ಮಾಡಿದರು. ನನ್ನ ಬರ್ತಡೇ ಇಲ್ಲದೇ ಇದ್ದರು ಎಲ್ಲರೂ ಬರ್ಡೇಗೆ ವಿಶ್ ಮಾಡಿ ವಿಶ್ ಮಾಡಿ ಗ್ರೀಟಿಂಗ್ ಕಾರ್ಡ್ ಮಾಡಿಕೊಟ್ರು. ಅವರಿಗೂ ಖುಷಿ ಆಯಿತು, ಅವ್ರು ಮಾಡಿದ್ದು ನೋಡಿ ನನಗೂ ಕೂಡ ತುಂಬ ಖುಷಿ ಆಯಿತು. ಇನ್ನು ಮುಂದೆ ಶನಿವಾರಗಳಲ್ಲಿ ಇದೆಲ್ಲ ಮಾಡಿಸೋದಕ್ಕಾಗಲ್ಲ, ಯಾವಾಗಲಾದರೂ ಅಪರೂಪಕ್ಕೆ ಮಾಡಿಸಿರ್ತೀನಿ. ಯಾಕಂದರೆ ಮಕ್ಕಳಿಗೆ ಓದೋದಕ್ಕೆ ಸಮಯ ಸಾಕಾಗಿರೋದಿಲ್ಲ. ಇಲ್ಲಿ ನೋಡಿ, ಕ್ರಾಫ್ಟ್ ಮಾಡಿರೋದೆಲ್ಲ ಅವರು ಚೆಲ್ಲಿರೋ ಕಸಗಳು ನೋಡಿ. ಇವತ್ತಲ್ಲ, ಪ್ರತಿದಿನ ಕಸ ಹೀಗೇ ಇರುತ್ತೆ. ಆ ಪೆನ್ಸಿಲ್ ಶಾರ್ಪ್ ಮಾಡಿರ್ತಾರಲ್ಲ ಅದು ಅದು ಇದು ಪೇಪರ್ಸ್ ಅಂತ ಚೆಲ್ಲಿ ಹೋಗಿರ್ತಾರೆ. ಇವಾಗ ಹತ್ತು ಗಂಟೆ ಆಗಿದೆ, ಹತ್ತು ಕಾಲು ಆಗಿದೆ ರಾತ್ರಿ. ನಾನು ಸೊಪ್ಪನ್ನೆಲ್ಲ ಬಿಡಿಸಿ ಎತ್ತಿಟ್ಟು ಮಲ್ಕೊಂಡೆ. ಟ್ಯೂಷನ್ ಆದಮೇಲೆ ಏನು ಕೆಲಸ ಇರುತ್ತೆ ಅಂದ್ರಲ್ಲ, ಇಂಥ ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.